ಎಲ್ಲರಿಗೂ ನಮಸ್ಕಾರ. Back to my YouTube channel. ನೀವು ನೋಡ್ತಾ ಇದ್ದೀರಾ ನೇತ್ರಾವತಿ ವ್ಲಾಗ್ಸ್. ಇವತ್ತು ನಮ್ಮ ಮನೆ ಚಿಕ್ಕಮ್ಮ ಮತ್ತು ದೊಡ್ಡಮ್ಮ ದೇವರ ಪೂಜೆ ದಿನ. ನಮ್ಮ ಮನೆಯವ್ರು ಮಾತ್ರನೇ ಹೋಗಿ ಹೊಲದ ಹತ್ರ ದೇವ್ರ ಪೂಜೆ ಮಾಡಿರುವಂಥ ಸನ್ನಿವೇಶಗಳು ನಿಮ್ಮ ಮುಂದೆ ತರ್ತಿದ್ದೇನೆ. ದೇವರ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ನೋಡಿ, ಇದು ನಮ್ಮ ಚಿಕ್ಕಪ್ಪ ಹೊಲದ ಹತ್ರನೇ ಮಾಡಿರೋವಂಥ ಮನೆ. ಮನೆ ಮುಂದೆ ಬಾಳೆ ಮತ್ತು ಚಪ್ರದವರೆ ಎಲ್ಲ ಹಾಗೇ ಹಾಕ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ತಗ್ರಿಕಾಯಿ ಹೇಗೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇದೇ ತಗ್ರಿಕಾಯಿ ಹೀಗೇನೆ ಬಿಡೋದು. ಇವತ್ತು ನಮ್ಮ ಮನೆಯವರೇ ಹೋಗಿ ಮಾಡಿದ ಪೂಜೆ. ಆದರೆ ಭಕ್ತಿ ತುಂಬಿದ ಕ್ಷಣಗಳನ್ನು ನಿಮ್ಮೊಡನೆ ಶೇರ್ ಮಾಡ್ತಾಯಿದ್ದೀನಿ ನಾನು. ನಮ್ಮ ತಮ್ಮ ನಾದಿನಿ ಎಲ್ಲರೂ ಕೂಡ ಬಂದಿದ್ದಾರೆ, ಹಾಗಾಗಿ ಅವರೆಲ್ಲ ವೀಡಿಯೋ ಮಾಡಿದರು. ಹಾಗೆಯೇ ನನಗೂ ನನ್ನ ದೇವ್ರ ಮೇಲಿರೋ ಭಕ್ತಿಯಿಂದ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಣವಾ ಅಂತ ತೋರಿಸ್ತಾ ಇದ್ದೀನಿ ಎಲ್ಲನೂ. ನೋಡಿ ನೋಡಿ ತಗರಿಕಾಯಿ ಹೀಗೇನೆ ಬಿಡೋದು. ನೋಡಿದ್ದೀರಾ? ನೋಡಿಲ್ಲ ಅನ್ನೋರು ನೋಡ್ಕೊಳ್ಳಿ. ನೋಡಿ ಇಲ್ಲಿ ಹೊಲದ ಹತ್ರ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ ನಮ್ಮ ಮನೆಯವರೇ ಹೋಗಿ ಮಾಡಿದ ಚಿಕ್ಕಮ್ಮ ದೊಡ್ಡಮ್ಮ ದೇವರ ಪೂಜೆ ಸುಂದರ ಕ್ಷಣಗಳನ್ನೆಲ್ಲ ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಯಾರು ಜನ ಬರೆದಿದ್ರು ಕೂಡ ಭಕ್ತಿ ಹಾಗೂ ಸಂಪ್ರದಾಯನ ಉಳಿಸ್ಕೊಂಡು ನಾವು ಮನಸಾರೆ ಮಾಡಿರುವಂಥ ಪೂಜೆ ದೃಶ್ಯಗಳು ನೀವು ಕೂಡ ನೋಡಿ ಅನುಭವಿಸಿ. ನೋಡಿ ಇದು ಚಿಕ್ಕಮ್ಮ ದೇವರು. ದೇವರ ಕೃಪೆ ನಿಮ್ಮ ಕುಟುಂಬದ ಮೇಲೂ ಇರಲಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮತ್ತು ಕಮೆಂಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ನನ್ನ ತಮ್ಮ ಚಿಕ್ಕಮ್ಮ ದೇವರಿಗೆ ಪೂಜೆ ಮಾಡ್ತಾ ಇದ್ದಾನೆ. ಆ ಕಡೆ ಇರೋದು ದೊಡ್ಡಮ್ಮ, ಇವರಿಬ್ಬರು ಅಕ್ಕ ತಂಗಿ. ಚಿಕ್ಕಮ್ಮಂಗೆ ನಾನ್ ವೆಜ್ ಆಗುತ್ತೆ, ದೊಡ್ಡಮ್ಮಂಗೆ ಆಗಲ್ಲ. ಅವರಿಗೆ ಮೊಸರನ್ನ ಬತ್ತಿ ಪೂಜೆ ಮಾಡ್ತಾರೆ ಅಷ್ಟೇ. ಚಿಕ್ಕಮ್ಮಂಗೆ ನಾನ್ ವೆಜ್ ಆಗುತ್ತೆ. ನೋಡಿ ಇದು ದೊಡ್ಡಮ್ಮ, ನನ್ನ ತಮ್ಮ ಪೂಜೆ ಮಾಡ್ತಾ ಇದ್ದಾನೆ. ನೋಡಿ ಈ ಕಡೆ ಎಲ್ಲ ಯಾವ ಥರ ಇದೆ ಹೊಲ ಅಂತ. ನೋಡಿ ಪಕ್ಕದಲ್ಲಿ ದೊಡ್ಡ ದೇವ್ರ ಮರ ಇದೆ. ಈ ಕಡೆ ನೋಡಿ ಅವರೆಕಾಯಿ ಬಿಟ್ಟಿದೆ. ನೋಡಿ ಅವರೆಕಾಯಿ ನೋಡಿದ್ದೀರಲ್ವಾ, ಅದೇಗಿರುತ್ತೆ ಗಿಡ ಅಂತ ಒಬ್ರಿಗೆ ಗೊತ್ತಿರಲ್ಲ. ನೋಡಿ ಇದೇ ಥರ ಇದು ತುಂಬ ಈ ಥರ ಅಳ್ಕೊಂಡಿರುತ್ತೆ, ಹಬ್ಕೊಂಡಿರುತ್ತೆ ಅವರೆಕಾಯಿ ಗಿಡ. ನೋಡಿ ಅವರೆಕಾಯಿ ಬಿಟ್ಟಿದೆ, ಇನ್ನು ಚೊಟ್ಟು ಕಾಳಾಗಿಲ್ಲ.
ಇದ್ರ ಪಕ್ಕನೇ ತೊಗರಿಕಾಯಿ ನೋಡಿ, ಇದು ಕಾಳಾಗಿದೆ, ಇದು ಚೆನ್ನಾಗಿ ಬಿಟ್ಟಿದೆ ನೋಡಿ, ಜಾಸ್ತಿ ಜಾಸ್ತಿ ಇಟ್ಟಿದೆ ಇದು. ಅವರೆಕಾಯಿ ಇನ್ನೂ ಚೊಟ್ಟಾಗಿದೆ, ಇದು ಬಿಟ್ಟಿದೆ ತೊಗರಿಕಾಳು. ಈ ಥರ ಇರುತ್ತೆ ತೊಗರಿ. ನೋಡಿ, ಎಲ್ಲ ಗೊನೆ ಜಾಸ್ತಿ ಆಗಿಬಿಟ್ಟು ಎಲ್ಲ ಬಗ್ತಾ ಇದೆ. ಅದ್ರ ಭಾರಕ್ಕೆ ಕಾಯಿ ಜಾಸ್ತಿ ಬಿಟ್ಟಿದೆಯಲ್ವಾ, ಹಾಗಾಗಿ ಅದ್ರ ಭಾರಕ್ಕೆ ಫುಲ್ ಬಗ್ಬಿಟ್ಟಿದೆ ಗಿಡಗಳೆಲ್ಲ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ನೋಡಿ ಹೇಗಿದೆ ಅಂತ. ಈ ಥರ ಇದೆ ಹೊಲದ್ದು ರೌಂಡು. ಹೊಲದತ್ರ ಮನೆ ಮಾಡ್ಕೊಂಡಿರೋದು ಒಂಥರ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ವಾತಾವರಣ ಎಲ್ಲ ಸೂಪರಾಗಿರುತ್ತೆ, ತುಂಬ ಖುಷಿಯಾಗುತ್ತೆ. ನೋಡಿ, ಇಲ್ಲಿ ತೊಗರಿಕಾಯಿ ಕುಯ್ತಾ ಇದ್ದಾರೆ ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಜ್ಜಿ ಇಬ್ಬರು ಕೂಡ ತೊಗರಿಕಾಯಿನ ಕುಯ್ತಾ ಇದ್ದಾರೆ. ನೋಡಿ, ಎಲ್ಲ ತೊಗರಿಕಾಯಿ ಕುಯ್ದು ಈ ಕಡೆ ನಮ್ಮಮ್ಮರು ಅಡುಗೆ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿ, ನಮ್ಮಮ್ಮ, ಇವರೇ ನಮ್ಮ ಅಪ್ಪಾಜಿ, ನಮ್ಮಮ್ಮ. ಇದು ನಮ್ಮ ಚಿಕ್ಕಪ್ಪ ಅಡುಗೆ ಮಾಡ್ತಾ ಇದ್ದಾರೆ. ಚಿಕನ್ ರೆಡಿ ಆಗ್ತಾಯಿದೆ. ಹೊರಗಡೆ ಒಲೆ ಹಾಕ್ಕೊಂಡು ಮಾಡೋದು ಒಂಥರ ಏನೋ ಒಂಥರ ಖುಷಿಯಾಗಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ ಎಲ್ಲರೂ ಕೂಡ. ಹಿಂಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ಪೂಜೆ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗ್ತಾರೆ. ನೋಡಿ, ಇಲ್ಲಿ ನಮ್ಮ ಎಲ್ಲ ಅಡುಗೆ ಆಯಿತು. ಇವಾಗ ಎಲ್ಲ ತಂದುಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಪೂಜೆ ಅವರು ಪೂಜೆ ಮಾಡ್ತಾಯಿದ್ದಾರೆ. ಮುಖ ತೋರಿಸೋ ಹಾಗಿಲ್ಲ, ನಾಚ್ಕೋತಾ ಇದ್ದಾರೆ. ಪೂಜೆ ಮಾಡಿಕೊಂಡು ಊಟ ಮಾಡಿಕೊಂಡು ಎಲ್ಲರೂ ಹೊರಡ್ತಾರೆ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.